ಇದೇನು ಕ್ರಾಂತಿ! ಈ ನನ್ನ ಜೀವನದಲ್ಲಿ ಮರೆಯಲಾರ್ದಂತ ಅಮರವಾದ ಕಾಣಿಕೆಯನ್ನು ಕೊಟ್ಟೆ. ಮುತ್ತೈದೆಯ ಸಂಕೇತ ಈ ಮೂಗುತಿ. ಈ ಭೂಮಿಯ ಮೇಲೆ ಯಾವ ಪ್ರಿಯಸಿಗೆ ಕೊಡ್ಲಾರಂತ ಪ್ರೇಮದ ಕಾಣಿಕೆಯನ್ನು ನೀವು ಕೊಟ್ಟಿದ್ದೀರ.
ನಿಜ ಕಾವೇರಿ, ಮುತ್ತೈದೆ ಎಂದರೆ ಐದು ಮುತ್ತು ಹೊತ್ತವಳೆ ಮುತ್ತೈದೆ. ಮೊದಲನೆಯ ಮುತ್ತು ಎಂದರೆ ಹಣೆಯಲ್ಲಿರುವ ಕುಂಕುಮ, ಎರಡನೆಯ ಮುತ್ತು ಎಂದರೆ ಮೂಗಿನಲ್ಲಿರುವ ಮೂಗುತಿ, ಮೂರನೆಯ ಮುತ್ತು ಎಂದರೆ ಕೊರಳಲ್ಲಿರುವ ತಾಳಿ, ನಾಲ್ಕನೆಯ ಮುತ್ತು ಎಂದರೆ ಕೈಯಲ್ಲಿರುವ ಹಸಿರು ಬಳೆ, ಐದನೆಯ ಮುತ್ತು ಎಂದರೆ ಕಾಲಲ್ಲಿರುವ ಕಾಲುಂಗುರ ಕಾವೇರಿ, ಕಾಲುಂಗುರ.
ಆ? ಈ ಐದು ಮುತ್ತುಗಳ ದಿವ್ಯಶಕ್ತಿ ಹೇಳ್ತೀರಾ?
ಅವಶ್ಯವಾಗಿ ಹೇಳ್ತೀನಿ ಕೇಳ್ಕವಾರಿ. ಮೊದಲನೆಯ ಮುತ್ತು ಎಂದರೆ ಹಣೆಯಲ್ಲಿರುವ ಕುಂಕುಮ. ಆ ಕುಂಕುಮದ ಬಣ್ಣ ಕೆಂಪು. ಆ ಕೆಂಪು ಬಣ್ಣ ಈ ಜಗತ್ತಿಗೆ ಅಪಾಯಕಾರಿಯಾಗಿ ತೋರುತ್ತದೆ. ಗಂಡನನ್ನು ಬಿಟ್ಟು ಬೇರೆಯೊಬ್ಬ ಪುರುಷನು ಕೆಟ್ಟ ದೃಷ್ಟಿಯಿಂದ ನೋಡಿದರೆ ಅವರನ್ನು ಭದ್ರಕಾಳಿಯಾಗಿ ರೂಪ ತಾರಿ ಸಂಹಾರ ಮಾಡಲೆಂದು ಹೆಣ್ಣು ಮಕ್ಕಳು ಹಣೆಯಲ್ಲಿ ಕುಂಕುಮ ಧರಿಸುತ್ತಾರೆ ಕಾವೇರಿ.
ಆ? ಹಾಗಾದ್ರೆ ಎರಡನೇ ಮುತ್ತು?
ಎರಡನೆಯ ಮುತ್ತು ಎಂದರೆ ಮೂಗಿನಲ್ಲಿರುವ ಮೂಗುತಿ ಕಾವೇರಿ, ಮೂಗುತಿ ಅಂದರೆ ನತ್ತು. ಗಂಡನೇ ದೇವರು, ಗಂಡನೇ ಸರ್ವಸ್ವ, ಗಂಡನ ಹೆಸರು ಸದಾ ತನ್ನ ಉಸಿರಲ್ಲಿ ಉಸಿರಾಗಿರಲೆಂದು ಹೆಣ್ಣು ಮಕ್ಕಳು ಮೂಗಿನಲ್ಲಿ ಮೂಗುತಿ ಧರಿಸುತ್ತಾರೆ ಕಾವೇರಿ, ಮೂಗುತಿ ಧರಿಸುತ್ತಾರೆ.
ಹಾಗಾದ್ರೆ ನಾಲ್ಕನೇ ಮುತ್ತು?
ನಾಲ್ಕನೆಯ ಮುತ್ತು ಎಂದರೆ ಕೈಯಲ್ಲಿರುವ ಹಸಿರು ಬಳೆ. ರೈತ ಭೂತಾಯಿಯ ಮಡಿಲಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರೆಂಬ ಮೂರು ತಾಳಿನ ಕೂರಿಗೆಯಿಂದ ಭೂತಾಯಿಯ ಉಡಿ ತುಂಬುತ್ತಾನೆ. ಕೆಲವೇ ಕೆಲವು ದಿನಗಳಲ್ಲಿ ಹಚ್ಚಹಸಿರಾಗಿ ನಿಂತಿರುತ್ತಾಳೆ ಆ ಭೂತಾಯಿ. ಅಷ್ಟೇ ಅಲ್ಲದೆ ಗಂಡನ ಮನೆಯಲ್ಲಿ ಹೆಣ್ಣಿನ ಬಾಳು ಸದಾ ಹಚ್ಚಹಸರಾಗಿರಲೆಂದು ಹೆಣ್ಣು ಮಕ್ಕಳು ಕೈಯಲ್ಲಿ ಹಸಿರು ಬಳೆ ಧರಿಸುತ್ತಾರೆ ಕಾವೇರಿ, ಹಸಿರು ಬಳೆ ಧರಿಸುತ್ತಾರೆ. ಇನ್ನು ಐದನೇ ಮುತ್ತು ಎಂದರೆ ಕಾಲಲ್ಲಿರುವ ಕಾಲುಂಗುರ ಕಾವೇರಿ, ಕಾಲುಂಗುರ. ಇದು ಹಂತಿದ್ದ ಕಾಲುಂಗುರಲ್ಲ ಕಾವೇರಿ, ಹಳ್ಳಿ ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿಯ ಕಾಲುಂಗುರ. ತವರು ಮನೆಯಲ್ಲಿ ಅಣ್ಣ ತಮ್ಮಂದಿರೊಂದಿಗೆ, ಅಕ್ಕ ತಂಗಿರೊಂದಿಗೆ, ವಾರಿಗೆ ಗೆಳತಿಯರೊಂದಿಗೆ ಸ್ವಚ್ಛಂದವಾಗಿ ಆಡಿರುವ ಹೆಣ್ಣು ಮಕ್ಕಳು ಗಂಡನ ಮನೆಯಲ್ಲಿ ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಅವುಗಳನ್ನು ಸಹಿಸಿಕೊಂಡು ಹೋಗಲೆಂದು ಕಾಲಲ್ಲಿ ಕಾಲುಂಗುರ ಧರಿಸುತ್ತಾರೆ ಕಾವೇರಿ, ಕಾಲಲ್ಲಿ ಕಾಲುಂಗುರ ಧರಿಸುತ್ತಾರೆ.
ನಿಮ್ಮಷ್ಟು ತಿಳಿದವಳು ನಾನಲ್ಲ. ಈ ನಮ್ಮ ಭಾರತೀಯ ಸಂಪ್ರದಾಯದ ಬಗ್ಗೆ ಎಷ್ಟು ತಿಳಿದುಕೊಂಡರೂ ಕಡಿಮೆ. ಕ್ರಾಂತಿ, ಕ್ರೂರಿ ನಮ್ಮ ಮನೆಯ ಬಂಧದಿಂದ ಆದಷ್ಟು ಬೇಗ ನನ್ನನ್ನು ಬಿಡಿಸಿ ಎನ್ನುವುದೇ ನನ್ನ ಕೋರಿಕೆ. ಈ ನಿಮ್ಮ ಪ್ರೀತಿಯ ಪಲ್ಲಕ್ಕಿಯಲ್ಲಿ ಸದಾ ಈ ನಿಮ್ಮ ತೋಳ ತೆಕ್ಕೆಯಲ್ಲಿ ನಾನಿರ್ಬೇಕೆನ್ನುವುದೇ ನನ್ನ ಆಸೆ.
ಕಾವೇರಿ,
ಈ ನನ್ನ ಆಸೆಯನ್ನು ಯಾವಾಗ ಈಡೇರಿಸ್ತೀರಿ ಅಂತ ಕೇಳ್ಬೋದಾ?
ಕಾವೇರಿ, ಪ್ರೀತಿ ಎನ್ನುವುದು ಬರೀ ಕಣ್ಣು ಮೂಗಿನ ಬಾಯಿಂದ ಹುಟ್ಟುವುದಲ್ಲ, ಅದು ಈ ಹೃದಯದಿಂದ ಹುಟ್ಟುವ ಆಶಾಕಿರಣ. ಆದಷ್ಟು ಬೇಗನೆ ಆ ನಿನ್ನ ಅಣ್ಣನ ಅಟ್ಟವಾಸವನ್ನು ಬಗ್ಗು ಬಡೆದು ಈ ನನ್ನ ಅರಮನೆಯ ಅರಸಿನಿಯಾಗಿ ಮಾಡಿಕೊಳ್ಳುತ್ತೇನೆ. ಆದರೆ
ಆದರೆ ಎಂಬ ಅಪಸ್ವರ ಬೇಡ ನನ್ನ ರಾಜ. ನಮ್ಮಿಬ್ಬರ ಮನಸ್ಸು ಒಂದಾದ ಮೇಲೆ ನಮ್ಮನ್ನ ಅಷ್ಟೇ ಏಕೆ, ಆ ಹರಿಹರ ಬ್ರಹ್ಮನಿಂದಲೂ ನಮ್ಮಿಬ್ಬರ ಸಂಬಂಧವನ್ನು ಬೇರೆ ಮಾಡಲು ಎಂದಿಗೂ ಸಾಧ್ಯವೇ ಇಲ್ಲ.
ಹಾಗಾದರೆ ಕಾವೇರಿ, ಈ ಸುಂದರವಾದ ಸಮಯದಲ್ಲಿ ಇಂಪಾದ ಗೀತೆ ಹಾಡಬಹುದೇ?
ಖಂಡಿತ ರಾಜ, ನಿಮ್ಮಿಷ್ಟವೇ ನನ್ನಿಷ್ಟ.